ಉದ್ದೇಶ ಏನಂತ ಹೇಳಿದ್ರೆ, ಪರಿಪೂರ್ಣತಾ ಅಭಿಯಾನ ಅಂತ ಮಾಡ್ತಾ ಇದ್ದೀವಿ. ಜುಲೈ 1ನೇ ತಾರೀಕು ಇಂದ ಹಿಡಿದು ಸೆಪ್ಟೆಂಬರ್ 30ರವರೆಗೂ 3 ತಿಂಗಳ ಕಾಲ ಪ್ರತಿಯೊಂದು ಗ್ರಾಮ ಪಂಚಾಯತಿಲೂ ಈ ಕಾರ್ಯಕ್ರಮ ನಾವು ಯಾಕೆ ಮಾಡ್ತಾ ಇದೀವಿ ಅಂದರೆ, ಜನರಿಗೆ ಅವೇರ್ನೆಸ್ ಕೊಡೋಣ ಅಂತ, ಇದ್ರ ಬಗ್ಗೆ ತಿಳುವಳಿಕೆ ಕೊಡೋಣ. ಈ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಎರಡು ಇನ್ಶೂರೆನ್ಸ್ ಸ್ಕೀಮ್ಗಳು ಜನರ ಒಳಿತಿಗಾಗಿ ಎರಡು ಸ್ಕೀಮ್ಗಳನ್ನು ಗೌರ್ಮೆಂಟ್ ತಂದಿದ್ದಾರೆ. ಮೊದಲನೇ ಸ್ಕೀಮಲ್ಲಿ ಕೇವಲ 436 ರೂಪಾಯಿ ವರ್ಷಕ್ಕೆ ಕಟ್ಟಿದರೆ 2 ಲಕ್ಷ ವಿಮೆ ಇರ್ತದೆ, ಅಲ್ಲಿ ಸಹಜ ಸಾವಿಗಿರ್ತದೆ. ಇನ್ನೊಂದು 18 ವರ್ಷದಿಂದ 70 ವರ್ಷವರೆಗೂ 20 ರೂಪಾಯಿ ಕಟ್ಟಿದರೆ, ವರ್ಷಕ್ಕೆ 20 ರೂಪಾಯಿ ಕಟ್ಟಿದರೆ ನಿಮಗೆ 2 ಲಕ್ಷ ರೂಪಾಯಿ ವಿಮೆ ಇರ್ತದೆ. ಅಲ್ಲಿ ಆಕ್ಸಿಡೆಂಟಲ್ ಡೆತ್ ಮಾತ್ರ ಮಾತ್ರ. ಸೊ 20 ರೂಪಾಯಿಗೆ ಒಂದು ನೋಡಿ, ಈ ಬಾಟ್ಲಿಗೆ 10 ರೂಪಾಯಿ, ಒಂದ್ಸಲ ನೀರು ಕುಡಿದ್ಬಿಟ್ರೆ ಆಗೋಗುತ್ತೆ ಅಲ್ವಾ? ಒಂದು ಟೀ ಕುಡಿದ್ರೆ 20 ರೂಪಾಯಿ ಖರ್ಚು ಮಾಡ್ತೀರಿ ನೀವು. ಅದೇ 20 ರೂಪಾಯಿನ ನಿಮ್ಮ ಜೀವನದ ಒಂದು ಒಳಿತಿಯಾಗಿ ಉಪಯೋಗ ಮಾಡಿಕೊಂಡ್ರೆ ನಿಮ್ಮನ್ನು ನಂಬ್ಕೊಂಡಂಥ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ಆರ್ಥಿಕ ಸಹಾಯ ಆಗುತ್ತೆ. ಆ 20 ರೂಪಾಯಿ ಎಲ್ಲ ಖರ್ಚು ಮಾಡೋ ಬದಲು ನೀವು ಅದನ್ನು ಇನ್ಶೂರೆನ್ಸ್ ಸ್ಕೀಮ್ ಮಾಡಿಕೊಂಡ್ರೆ ನಮ್ಮನ್ನು ನಂಬ್ಕೊಂಡಿರೋಂಥ ಹೆಂಡತಿ ಮಕ್ಕಳಿಗೆ ಒಂದು ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಈ ಸ್ಕೀಮನ್ನು ಎಲ್ಲರೂ ಮಾಡಿಸ್ಕೊಳ್ಳಿ ಅನ್ನೋ ಒಂದು ಜನಜಾಗೃತಿಗೋಸ್ಕರ ಈ ಕ್ಯಾಂಪೇನ್ ನಾವು ಮಾಡ್ತಾ ಇದ್ದೀವಿ. ಇದು ಮುಖ್ಯ ಉದ್ದೇಶ. ಇದ್ರ ಜೊತೆ ಜೊತೆಗೆ ಬ್ಯಾಂಕಿನ ಹಲವಾರು ಸ್ಕೀಮ್ಗಳಿವೆ, ಅವುಗಳನ್ನು ಕೂಡ ಇಲ್ಲಿ ನಾವು ಕ್ಯಾಂಪೇನಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಅದನ್ನು ಬ್ಯಾಂಕ್ ಮ್ಯಾನೇಜರ್ಗಳು ಹೇಳ್ತಾರೆ. ಅಟಲ್ ಪೆನ್ಷನ್ ಯೋಜನೆ ಇರ್ಬೋದು, ಅಥವಾ ರೀ KYC ಅಂದ್ರೇನು, ರೀ KYC ಯಾಕೆ ಮಾಡಬೇಕು, ರೀ KYC ಅದರ ಅವಶ್ಯಕತೆ ಏನಿದೆ, ಇದ್ರ ಬಗ್ಗೆ ಕೂಡ ನಾವು ಇಲ್ಲಿ ವಿಷಯದಲ್ಲಿ ಮಾತಾಡ್ತೀವಿ. ಮೊದಲನೇದಾಗಿ ಹೇಳ್ಬೇಕಂದ್ರೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ ವರ್ಷಕ್ಕೆ 436 ರೂಪಾಯಿ ಕಟ್ಟಿದ್ರೆ 2 ಲಕ್ಷ ರೂಪಾಯಿ ವಿಮೆ ಇರ್ತದೆ. ದಯವಿಟ್ಟು ಎಲ್ಲರೂ ಮಾಡ್ಕೊಳ್ಳಿ. ಯಾಕೆಂದ್ರೆ 436 ವರ್ಷಕ್ಕೆ ದೊಡ್ಡ ಅಮೌಂಟ್ ಏನಿಲ್ಲ, ದಿನಕ್ಕೆ 1 ರೂಪಾಯಿ ಲೆಕ್ಕ ಬರುತ್ತೆ. ಅದೇ ಥರ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಲ್ಲಿ ವರ್ಷಕ್ಕೆ 20 ರೂಪಾಯಿ, ಅದಕ್ಕೆ ಲೆಕ್ಕನೇ ಬರಲ್ಲ ನಿಮಗೆ, ದಿನಕ್ಕೆ ಎಷ್ಟು ಲೆಕ್ಕನೇ ಬರಲ್ಲ ಅದು. ವರ್ಷಕ್ಕೆ 20 ರೂಪಾಯಿ ಕಟ್ಟಿದ್ರೆ 2 ಲಕ್ಷ ವಿಮೆ ಇರ್ತದೆ. 18 ವರ್ಷದಿಂದ 70 ವರ್ಷವರೆಗೂ ಮಾಡ್ಕೋಬೋದು. ಇದನ್ನು ಸಾಕಷ್ಟು ಕಡೆ ನಾವು ನೋಡಿದ್ದೀವಿ. ಸಾಕಷ್ಟು ಜನರಿಗೆ ತೊಂದರೆ ಆದಾಗ ಈ ಸ್ಕೀಮ್ಗಳ ಒಂದು ಏನು 2 ಲಕ್ಷ ರೂಪಾಯಿ ಬರ್ತದೆ, ಅದು ಅವರಿಗೆ ಆರ್ಥಿಕ ಸಹಾಯ ಆಗುತ್ತೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ನೈತಿಕ ಬೆಂಬಲವನ್ನು ಕೊಡ್ತದೆ. ಯಾರು ತೀರ್ಕೊಂಡಾಗ ನೋಡಿ ನೀವು, ಅವ್ರ ಮೇಲೆ ಯಾರು ದುಡ್ಡು ಕೊಡಲ್ಲ. ಈಗ ನಾನು ತೀರ್ಕೊಂಡ್ರೆ ನಮ್ಗೆ ಯಾರು ದುಡ್ಡು ಕೊಡ್ತೀರಾ ನೀವು? 1 ರೂಪಾಯಿ ಕೊಡಲ್ಲ, ಯಾಕೆ ಕೊಡ್ಬೇಕು ಅಂತ ಕೇಳ್ತೀರಾ? ಅದನ್ನೇ ಗೌರ್ಮೆಂಟ್ ಕೊಟ್ಟರೆ ಅವ್ರಿಗೆ ಒಂದು ಆರ್ಥಿಕ ಸಬಲತೆ ಬರುತ್ತೆ. ಮೊನ್ನೆ ಒಂದು ಯಾವುದು ವಡೂರು ಗ್ರಾಮ ಪಂಚಾಯತಿಯಲ್ಲಿ ಈ ಸ್ಕೀಮ್ಗೆ ಇದು ಕೊಟ್ವಿ ನಾವು, ಚೆಕ್ ಕೊಟ್ವಿ, ಅಲ್ಲಿ 2 ಲಕ್ಷ ರೂಪಾಯಿ ಚೆಕ್ ಕೊಟ್ವಿ. ಆ ಮಗುಗೆ 3 ತಿಂಗಳು, ಇನ್ನೊಂದು ಮಗುಗೆ 6 ವರ್ಷ. ಆ ಹೆಣ್ಮಗು ಗಂಡ ಸತ್ತೋಗಿದ್ದಾನೆ, ಹೆಣ್ಮಗು ಎಲ್ಲಿ ಕೆಲಸಕ್ಕೆ ಹೋಗುತ್ತೆ? ಇಲ್ಲಿ ಕೆಲಸ ಮಾಡೋಕ್ಕಾಗುತ್ತೆ ಅವ್ರ ಕಡೆಯಿಂದ? ಆಗಲ್ಲ. ಆಗುತ್ತೆ, ಬಟ್ ಅದಕ್ಕೆ ಸ್ವಲ್ಪ ಮಾನಸಿಕ ಸ್ಥಿರತೆ ಬೇಕು. ಜೀವನ ಏನು ಅಂತ ಅರ್ಥ ಮಾಡಿಕೊಂಡು ಅವ್ರು ಬೇರೆ ಕಡೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ. ಅಲ್ಲಿವರೆಗೂ ದುಡ್ಡು ಯಾರು ಕೊಡ್ತಾರೆ ಅವ್ರಿಗೆ? ಯಾರು ಕೊಡಲ್ಲ. ಆ ಸಮಯದಲ್ಲಿ 2 ಲಕ್ಷ ಬಂದರೆ ಅವ್ರಿಗೆ ಸ್ವಲ್ಪ ಜೀವನಕ್ಕೆ ಅನುಕೂಲ ಆಗುತ್ತೆ. ಅವರು ಜೀವನ ಅರ್ಥ ಮಾಡಿಕೊಂಡು ಹೊರಗಡೆ ಹೋಗಿ ದುಡಿಯೋಕೆ ಸ್ಟಾರ್ಟ್ ಮಾಡಿದ ಮೇಲೆ ತಿರ್ಗಾ ಅವ್ರು ತಮ್ಮ ಜೀವನವನ್ನು ರೂಪಿಸ್ಕೊಳ್ಬೋದು. ಆ 6 ತಿಂಗಳು ವರ್ಷದ ಗ್ಯಾಪ್ ಏನಿರುತ್ತೆ, ಆ ಗ್ಯಾಪಲ್ಲಿ ಅವ್ರಿಗೆ ದುಡ್ಡು ಅವಶ್ಯಕತೆ ಬೀಳುತ್ತೆ. ಆವಾಗ ಈ ಹಣ ಅವರಿಗೆ ಸಹಾಯ ಆಗುತ್ತೆ. ಈ ಥರ ನೀವು ಮೊನ್ನೆ ಯಾವುದು ಮುಳಬಾಗಿಲು ಕ್ಲೇಮ್ ಕೊಟ್ಟಾಗ ವರ್ಷ ಆ ಹೆಣ್ಮಗು 15 ವರ್ಷ, 15 ವರ್ಷದ ಹೆಣ್ಮಗು ಎಲ್ಲಿ ಕೆಲಸಕ್ಕೆ ಹೋಗುತ್ತೆ? ಆಗಲ್ಲ. ಅವ್ರಿಗೆ 2 ಲಕ್ಷ ಬಂದರೆ ಅವ್ರ ಏನೋ ಒಂದಿರೋ ವಿದ್ಯಾಭ್ಯಾಸ ಮಾಡಿಕೊಂಡು ಡಿಗ್ರಿ ಕಲ್ತ್ಕೊಂಡು ಆಮೇಲೆ ಒಂದು ಕೆಲಸಕ್ಕೆ ಹೋದರೆ ಅವ್ರಿಗೊಂದು ಆರ್ಥಿಕ ಸಬಲತೆ ಸಿಗುತ್ತೆ. ಆ ಥರ ಒಂದು ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ, ನಮ್ಮನ್ನೇ ನಂಬ್ಕೊಂಡಿರೋಂಥ ಜನಕ್ಕೆ ನಾವೊಂದು ಹೆಲ್ಪ್ ಮಾಡೋಕ್ಕೋಸ್ಕರ ಈ ಸ್ಕೀಮನ್ನು ಗೌರ್ಮೆಂಟ್ ಅವ್ರು ತಂದಿದ್ದಾರೆ. ನೀವು ಬೇರೆ ಪ್ರೈವೇಟ್ ಇನ್ಸೂರೆನ್ಸ್ ಯಾವುದೇ ಮಾಡಿಸಿ, 20 ರೂಪಾಯಿ ಇನ್ಸೂರೆನ್ಸ್ ಯಾವ ದೇಶದಲ್ಲೂ ಕೊಡಲ್ಲ, ಅದು ಭಾರತದಲ್ಲಿ ಮಾತ್ರ ಪ್ರಧಾನಮಂತ್ರಿಗಳು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಸ್ಕೀಮಿನ ಅನುಭವ ಲಾಭ ತೆಗೆದುಕೊಂಡ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಸೇರಿರೋ ಈ ಜನರು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದ್ರೆ, ನೀವು ತಗೊಳ್ಳಿ, ಜೊತೆಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸು, ನಿಮ್ಮ ಗ್ರಾಮಸ್ಥರು ಎಲ್ಲರೂ ಈ ಸ್ಕೀಮನ್ನ ಸದುಪಯೋಗ ತಗೋಬೋದು ಅಂತ ಹೇಳ್ತೀನಿ. ಜೊತೆಗೆ ನಾನು ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ PD ಸರ್ಗೆ, ಈ ಮೇಡಮ್ ಏನು ಪ್ಯಾಂಪ್ಲೆಟ್ ಹಚ್ತಾ ಇದ್ದಾರೆ, ಇದನ್ನ ಮನೆ ಮನೆಗೆ ಹಂಚಿಸಿ ಅಂತ. ಪ್ಯಾಂಪ್ಲೆಟ್ಗಳನ್ನು ತಂದಿದ್ದೀನಿ ಸರ್, ನಾನು ಕೊಡ್ತೀನಿ ನಿಮಗೆ. ದಯವಿಟ್ಟು ಎಲ್ಲರಿಗೂ ಮನೆ ಮನೆ ತಲುಪಿಸಿ. ಇವತ್ತಿಲ್ಲ ಅಂದ್ರೂ ಕೂಡ ನಾಳೆ ಬಂದು ಬ್ಯಾಂಕಲ್ಲಿ ಮಾಡ್ಕೋಬೋದು. ಒಂದು ಬ್ಯಾಂಕಲ್ಲಿ ಮಾಡ್ತಾ ಇದೀವಿ, ಇನ್ನೊಂದು ಬ್ಯಾಂಕಲ್ಲಿ ಹೋದಾಗ ರಶ್ ಇದ್ರೆ ಅಂತ, ಅಫ್ಕೋರ್ಸ್ ಇಲ್ಲಿ ನಿಮ್ಮ ಬ್ಯಾಂಕ್ ಊರ ಪಕ್ಕದಲ್ಲಿದೆ, ಸುಮಾರು ಗ್ರಾಮಗಳಲ್ಲಿ ಬ್ಯಾಂಕ್ಗಳಿರಲ್ಲ, ಅವ್ರ ಪಕ್ಕದ ಹಳ್ಳಿಗೆ ಹೋಗಬೇಕಾಗುತ್ತೆ. ಅವಾಗ ಏನಾಗುತ್ತೆ, ನಾವು ಬ್ಯಾಂಕ್ಗಳೇ ಜನರ ಮನೆ ಬಾಗಿಲಿಗೆ ಹೋಗಿಬಿಟ್ಟು ಅಲ್ಲಿ ನೋಂದಣಿ ಮಾಡ್ಕೊಳ್ತಾ ಇದೀವಿ, ಅಂದ್ರೆ ಜನರಿಗೆ ಇನ್ನೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಇನ್ನೊಂದು ರೀ KYC. ರೀ KYC ಅಂದ್ರೆ ಏನು? ನೀವು ಅಕೌಂಟ್ ಓಪನ್ ಮಾಡಿದಿರಾ, ಯಾವುದೇ ಕಾರಣಕ್ಕೆ ಅಕೌಂಟು ಲಾಕ್ ಆಗಿದೆ, ಯಾಕಾಗಿದೆ? 2 ವರ್ಷ ನೀವು ಬ್ಯಾಂಕಿಗೆ ಹೋಗಿಲ್ಲ, 3 ವರ್ಷ ಬ್ಯಾಂಕಿಗೆ ಹೋಗಿಲ್ಲ, ಆವಾಗ ನಿಮ್ಮ ಹಣದ ಭದ್ರತೆಗೋಸ್ಕರ ಬ್ಯಾಂಕ್ನವರು ಅಕೌಂಟನ್ನು ಫ್ರೀಸ್ ಮಾಡ್ತಾರೆ. ಮತ್ತೆ ತಿರ್ಗಾ ನೀವು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಕೊಟ್ಟು ನಂದೇ ಅಕೌಂಟ್ ಅಂತ ಹೇಳಿದ್ರೆ ಅಕೌಂಟನ್ನು ಓಪನ್ ಮಾಡಿ ನಿಮಗೆ ಓಪನ್ ಮಾಡಿ ಕೊಡ್ತಾರೆ. ನಿಮ್ಮ ಭದ್ರತೆಗೋಸ್ಕರ ಅಕೌಂಟನ್ನು ಲಾಕ್ ಮಾಡಿರ್ತಾರೆ. ಸೊ ಅದಕ್ಕೆ ರೀ KYC ಅಂತ ಹೇಳ್ತಾರೆ. ದಯವಿಟ್ಟು ನಿಮ್ಮ ಅಕೌಂಟ್ಗಳಿಗೆ 2 ವರ್ಷಕ್ಕೊಮ್ಮೆ, 5 ವರ್ಷಕ್ಕೊಮ್ಮೆ ರೀ KYC ಕೊಟ್ಟು ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಕೊಟ್ಟರೆ ತಿರ್ಗಾ ಚೇಂಜ್ ಮಾಡ್ತಾರೆ. ಆ ಟೈಮಲ್ಲಿ 2 ವರ್ಷ, 5 ವರ್ಷ ಪೀರಿಯಡಲ್ಲಿ ನಿಮ್ಮದು ಅಡ್ರೆಸ್ ಚೇಂಜ್ ಆಗಿದ್ರೆ, ಮೊಬೈಲ್ ನಂಬರ್ ಚೇಂಜ್ ಆಗಿದ್ರೆ, ಅಥವಾ ಏನೇನು ಚೇಂಜ್ ಆಗಿದ್ರೆ ಬ್ಯಾಂಕಲ್ಲಿ ರೆಕಾರ್ಡ್ ಆಗುತ್ತೆ. ಎಲ್ಲ ಸರಿ ಇದ್ರೆ, ಸೇಮ್ ಇದ್ರೆ ಅದೇ ಕಂಟಿನ್ಯೂ ಆಗುತ್ತೆ. ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ ಹೇಳಬೇಕಂದ್ರೆ, ಆನ್ಲೈನ್ ಫ್ರಾಡ್ಗಳು ತುಂಬ ಆಗ್ತಾ ಇದೆ, ಎಲ್ಲರೂ ಹುಷಾರಾಗಿರಿ. ದಯವಿಟ್ಟು ಆನ್ಲೈನ್ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಡಿ, ಯಾವುದೇ ಆಮಿಷಗಳಿಗೆ ಬಲಿಯಾಗಬೇಡಿ. ಅವ್ರು ಹೇಳ್ತಾರೆ ಸಬ್ಸಿಡಿ ಬರುತ್ತೆ, ನಿಮಗೆ ಸ್ಕಾಲರ್ಶಿಪ್ ಕೊಡ್ತೀವಿ, ಅಥವಾ ಏನೋ
PM Vishwakarma ಬಗ್ಗೆ ಫೋನ್ ಮಾಡಿ ಏನೋ ಕೇಳ್ತಾ ಇದಾರಂತ, ಅದನ್ನು ಹೇಳಿ ಸರ್.
ಆಮೇಲೆ ಏನು ನಿಮಗೆ ಸಾಲ ಸ್ಯಾಂಕ್ಷನ್ ಆಗಿದೆ ಅಂತ, ಲೋನ್ ಸ್ಯಾಂಕ್ಷನ್ ಆಗಿದೆ ಅಂತೇಳಿ, ಅಥವಾ ಸಬ್ಸಿಡಿ ಬಂದಿದೆ ಅಂತ ಹೇಳಿ, ಈ ಥರದೊಂದು ತರುಣ್, ಈ ಥರದ್ದು ಸುಮಾರು ಅಂಶಗಳನ್ನು ಕೊಡ್ತಾ ಇದ್ದಾರೆ. ಮುಂಚೆ ಎಲ್ಲ ಹಿಂದಿಲಿ ಮಾತಾಡ್ತಾ ಇದ್ರು, ಸಾಕಷ್ಟು ಜನರಿಗೆ ಕನ್ಫ್ಯೂಸ್ ಆಗ್ತಾ ಇತ್ತು. ಬಟ್ ಈ ನಡುವೆ ಮೊನ್ನೆ ವೇಮಗಲ್ ಆಗಿದ್ದು, ಶುಕ್ರವಾರ ಆಗಿದ್ದು, 70,000 ಕಳ್ಕೊಂಡಿದ್ದಾರೆ ಅವರು. ಕನ್ನಡದಲ್ಲಿ ಮಾತಾಡ್ತಾ ಇದ್ದಾರೆ, ನಿಮ್ಗೆ ಲೋನ್ ಸ್ಯಾಂಕ್ಷನ್ ಆಗಿದೆ 10 ಲಕ್ಷ, ನನಗೆ ರಿಜಿಸ್ಟ್ರೇಷನ್ ಫೀಸ್ ಕಟ್ಟಿ ಅಂತ. ಯಾವುದೇ ಕಾರಣಕ್ಕೂ ಯಾವುದೇ ಥರದ ಸಬ್ಸಿಡಿ ಆಗಲಿ, ಸ್ಕೀಮ್ ಆಗಲಿ, ಅಥವಾ ಲಾಟ್ರಿ ಆಗಲಿ ರಿಜಿಸ್ಟ್ರೇಷನ್ ಫೀಸ್ ಇರೋದಿಲ್ಲ, ಎಲ್ಲ ಮೋಸ.
ಅವ್ರು ನಿಮ್ಮ ಹತ್ರ 5,000 10,000 ತೊಗೊಂಡ್ಬಿಡ್ತಾರೆ. ಆಮೇಲೆ ಲಾಟ್ರಿನಲ್ಲೇ ಏನಿಲ್ಲ. ಆ ಸಲ ಸುಮಾರು ಸುಮಾರು ಜನ ದುಡ್ಡು ಕಳ್ಕೊಂಡು ಆಮೇಲೆ ಪೊಲೀಸ್ ಸ್ಟೇಷನ್ ಹೋಗ್ತಾರೆ, FIR lodge ಮಾಡ್ತಾರೆ, ಸೈಬರ್ ಕ್ರೈಮಲ್ಲಿ ಲಾಡ್ಜ್ ಮಾಡಬೇಕು, ದುಡ್ಡು ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಆನ್ಲೈನ್ ಮುಖಾಂತರ ಯಾವುದೇ ಇನ್ಫಾರ್ಮೇಷನನ್ನು, ನಿಮ್ದು ATM ಆಗಲಿ, ಪಿನ್ ನಂಬರ್ ಆಗಲಿ, ಅಥವಾ ಆಧಾರ್ ಕಾರ್ಡ್ ಆಗಲಿ, ಯಾವುದೇ ಥರ ಇನ್ಫಾರ್ಮೇಷನ್, ನಿಮ್ಮ ವೈಯಕ್ತಿಕ ವಿಚಾರ ಅಂತ ಹೇಳ್ತಾರೆ, ಅವನ್ನ ದಯವಿಟ್ಟು ಕೊಡಬೇಡಿ. ಯಾರು ಕೇಳಿದ್ರು ಕೊಡಬೇಡಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತಾರೆ, ನಾನು CID ಅಂತ ಹೇಳ್ತಾರೆ, ನಾನು ಇನ್ನೊಂದೇನೋ ಎಕ್ಸೈಸ್ ಅಂತ ಹೇಳ್ತಾರೆ, ನಾನು ಬ್ಯಾಂಕ್ ಸ್ಟೇಟ್ ಬ್ಯಾಂಕ್ ಅಂತ ಹೇಳ್ತಾರೆ, ರಿಸರ್ವ್ ಬ್ಯಾಂಕ್ ಅಂತ ಹೇಳ್ತಾರೆ, ಎಲ್ಲ ಏನಾದರೂ ಹೇಳ್ತಾರೆ. ಫೋನಲ್ಲಿ ಯಾರು ಏನು ಕೇಳಿದ್ರು ಕೊಡೋಕೆ ಹೋಗಬೇಡಿ. ಸಿಂಪಲ್ ವಿಷಯ ಹೇಳ್ತಾ ಇದ್ದೀನಿ. ಯಾರು ಕೇಳಿದ್ರು ಯಾರಿಗೂ ಯಾವುದೇ ಇನ್ಫಾರ್ಮೇಷನ್ ಕೊಡಬೇಡಿ. ನಿಮ್ಮ ಹಣ ನಿಮ್ಮನ್ನು ನಿಮ್ಮ ಸುರಕ್ಷಿತವಾಗಿ ಇಟ್ಕೊಳ್ಳಿ. ಇದು ನಿಮಗೆ ಈ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಿನನಿತ್ಯ ಪೇಪರ್ ಓದಿ ನೀವು, ಒಬ್ಬರೆಲ್ಲ ಒಬ್ಬರು ದುಡ್ಡು ದುಡ್ಡು ಕಳ್ಕೊಂಡು ಲಾಸ್ ಮಾಡ್ಕೊಳ್ತಾ ಇದ್ದಾರೆ. ಸುಮಾರು ಜನ ಮೊನ್ನೆ ಬೆಂಗಳೂರು ಒಬ್ಬನು ಆತ್ಮಹತ್ಯೆ ಕೂಡ ಮಾಡ್ಕೊಂಡ, ಒಂದು 15 ಲಕ್ಷ ಕೊಟ್ಟ ಮೇಲೆ. ಬ್ಯಾಂಕಲ್ಲಿ ಡಿಪಾಸಿಟ್ ಎಲ್ಲ ಮುರಿದ್ಬಿಟ್ಟು ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ ಯಾರಿಗೂ ಹೇಳ್ತಾ ಇಲ್ಲ. ಅವರು ಹೆದರ್ಕೊಂಡ್ಬಿಟ್ಟಿದ್ದಾರೆ. ಹೆದರ್ಕೊಳ್ಳೋದು ಏನಿಲ್ಲ ಅಂತ ನೀವು ಯಾವುದೋ ತಪ್ಪು ಕೆಲಸಗಳನ್ನು ಮಾಡಿರೋದಿಲ್ಲ. ಅದಕ್ಕೋಸ್ಕರ ಅವ್ರು ಯಾವುದೇ ಹೆದರಿಕೆಗಳಿಗೆ, ಬೆದರಿಕೆಗಳಿಗೆ ಅಥವಾ ಆಮಿಷಗಳಿಗೆ ಒಳಗಾಗದೆ ನೀವು ದಯವಿಟ್ಟು ನಿಮ್ಮ ಇನ್ಫಾರ್ಮೇಷನ್ ಯಾವುದಾದ್ರೂ ಹತ್ರ ಫೋನ್ ಬಂದರೆ ದಯವಿಟ್ಟು ಬ್ಯಾಂಕಿಗೆ ಬಂದು ಕೇಳಿ. ಮ್ಯಾನೇಜರ್ ಹೇಳ್ತಾರೆ, ಇದು ಒಳ್ಳೆ ಕಾಲು ಅಥವಾ ಕೆಟ್ಟ ಕಾಲ್ ಅಂತ ಹೇಳ್ತಾರೆ ಅವರು. 99% ಕೆಟ್ಟ ಕಾಲ್ಗಳು ಇರ್ತವೆ. ದಯವಿಟ್ಟು ನಿಮ್ಮ ಪರ್ಸನಲ್ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೋಬೇಡಿ, ದುಡ್ಡು ಕಳ್ಕೊಕ್ ಹೋಗಬೇಡಿ. ಈ ಮುಖಾಂತರ ತಮಗೆ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.